ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ಹೃದಯ ಬಡಿತ ಇದು ನಿಂದೇನೆ ಭಾಗ ಮೂವತ್ತೊಂದು. ಕತೆ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ತನ್ನ ಪ್ರೀತಿಯ ನಿರೂಪಿಸುವ ಸಲುವಾಗಿ ಚಲಿಸುವ ಲಾರಿಗೆ ಅಡ್ಡಲಾಗಿ ಹೋಗಿ ಪ್ರಾಣಕ್ಕೆ ಅಪಾಯ ತಂದುಕೊಂಡಿದ್ದಳು ತ್ರಿಷಾ. ಯತೀಶ್ಚಂದ್ರ ಅವರು ಕೈಗೆತ್ತಿಕೊಂಡ ಕಿಡ್ನಾಪ್ ಕೇಸ್ ಕೈಬಿಡುವಂತೆ ಮಾಡಲು ಚಾರುವನ್ನ ಕಿಡ್ನಾಪ್ ಮಾಡಿದ್ದರು ಯಾರೋ. ಇಬ್ಬರನ್ನೂ ಒಂದೇ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಮಾಡಲಾಗಿತ್ತು. ಚಿಕ್ಕಪ್ಪ, ಇದನ್ನು ಯಾರು ಮಾಡಿದ್ದು ಅಂತ ನನಗೆ ತಿಳಿಯಲೇಬೇಕು, ಅದು ಇನ್ನೂ ಅರ್ಧ ಗಂಟೆಯಲ್ಲಿ ಎಂದು ಗಂಭೀರವಾಗಿ ಕೇಳಿದ ರಿಷಿ. ಹಂ, ಅರ್ಧ ವಿಷಯ ತಿಳಿದಿದೆ, ಆದರೆ ಅವನು ನೇರವಾಗಿ ಈ ಕೆಲಸ ಮಾಡ್ತಿಲ್ಲ, ಹಾಗಾಗಿ ಕಷ್ಟ ಎಂದರು ಯತೀಶ್ಚಂದ್ರ. ಅವನು ಸಿಗದೆ ಹೋದರೂ ಪರವಾಗಿಲ್ಲ, ಅವನ ಹೆಣವನ್ನು ನಾನು ಪೊಲೀಸ್ಗೆ ಕೊಡ್ತೀನಿ. ನನ್ನ ತಂಗಿ ವಿಚಾರಕ್ಕೆ ಬಂದರೆ ನಾನು ಮುರುಘ ಅನ್ನೋದು ಗೊತ್ತಿಲ್ಲ ಅವನಿಗೆ ಎಂದವನ ಕೋಪಕ್ಕೆ ಎಂಥವರಾದರೂ ಹೆದರಲೇಬೇಕು. ಸರ್, ಪೇಷಂಟ್ಗೆ ಪ್ರಜ್ಞೆ ಬಂದಿದೆ ಎಂದರು ನರ್ಸ್. ಚಿಕ್ಕಪ್ಪ, ನಾನು ಹೋಗ್ತೀನಿ ಎಂದವ ಮೊದಲಾಗಿ ವಾರ್ಡ್ ಒಳಗೆ ನಡೆದ. ತಲೆಗೆ ಬ್ಯಾಂಡೇಜ್ ಸುತ್ತಿಕೊಂಡು ಮಲಗಿದ್ದ ತಂಗಿಯ ನೋಡಿ ಕರುಳು ಹಿಂಡಿತ್ತು. ವಂಡರ್ ಎಂದವ ಕಣ್ಣು ತುಂಬಿಕೊಂಡು ಅವಳ ಬಳಿ ಬಂದದ್ದೇ, ಅಣ್ಣ ಅಣ್ಣ ಅವರು ಅವರು ತುಂಬ ಕೆಟ್ಟದಾಗಿ ನಡ್ಕೊಂಡ್ರು ಅಣ್ಣ, ತುಂಬ ಅಸಹ್ಯವಾಗಿ ಮಾತಾಡಿದರು ಎಂದು ಅಳುತ್ತಾ ನುಡಿದಳು. ಅಳಬೇಡ ವಂಡರ್, ನಾನು ನೋಡ್ಕೋತೀನಿ, ನಿನ್ನ ಕೇರ್ಲೆಸ್ ಮಾಡಿದ್ದಕ್ಕೆ ಈ ಅಣ್ಣನ ಕ್ಷಮಿಸು ಎಂದವ ಅವಳ ಕಣ್ಣೀರ ತೊಳೆದ. ಅಣ್ಣ, ನೀನು ಯಾಕೆ ಈ ಥರ ಅನ್ಕೋತೀಯ? ನಾನೇ ಸೇಫ್ ಆಗಿರಬೇಕಿತ್ತು, ಅಪ್ಪ ಹೇಳಿದರೂ ನಾನೇ ಈ ಥರ ಮಾಡಿಬಿಟ್ಟೆ, ಒಬ್ಬಳೇ ಪಾರ್ಕ್ಗೆ ಹೋಗಬಾರದಿತ್ತು ಎಂದು ಬೇಸರಿಸಿಕೊಂಡಳು. ಮತ್ತೆ ಇವಾಗ ಹೇಗೆ ಫೀಲ್ ಆಗ್ತಿದೆ, ಓಕೆ ಅಲ್ವಾ ಎಂದ ಅವಳ ಮೊಗವ ಬೊಗಸೆಯಲ್ಲಿ ಹಿಡಿದು. ಆ ಅಣ್ಣ, ಆದರೆ ಅಪ್ಪ ತುಂಬ ಕೋಪ ಮಾಡ್ಕೊಂಡಿದ್ದಾರಾ ಎಂದಳು ಮೆಲ್ಲಗೆ. ಇಲ್ಲ, ಅವರಿಗೂ ಬೇಸರ ಇದೆ, don't worry ಎಂದವ ಅವಳನ್ನು ತೋಳಲ್ಲಿ ತೆಗೆದುಕೊಂಡ. ಅಣ್ಣ, ನಾನು ನಡೀತೀನಿ ಎಂದಳು. ನಾನಿರೋದ್ಯಾಕೆ, ಸುಮ್ಮನೆ ಬಾ ಎಂದವ ಹೊರಗೆ ಬಂದು ಯತೀಶ್ಚಂದ್ರ ಅವರಿಗೆ, ಚಿಕ್ಕಪ್ಪ ನೀವು ಬಿಲ್ ಪೇ ಮಾಡಿ ಮನೆಗೆ ಬನ್ನಿ, ನಾನು ಚಾರುವನ್ನು ಕರೆದುಕೊಂಡು ಹೋಗ್ತೀನಿ ಎಂದು ಅವರಿಗೆ ಸನ್ನೆ ಮಾಡಿದ. ಸರಿ ಎಂದವರು ಆಪ್ತೆಯಿಂದ ಅವಳ ತಲೆ ಸವರಿ, ಸಾರಿ ಚಾರು ಎಂದರು. ಪಪ್ಪ ನೀವೂನಾ, ಇದರಲ್ಲಿ ನಿಮ್ಮ ತಪ್ಪೇನೂ ಇಲ್ಲ ಎಂದವಳಿಗೆ ಮುಗುಳ್ನಗೆ ನೀಡಿ ಅಲ್ಲಿಂದ ನಡೆದರು. ಮನೆಗೆ ಬಂದವರಿಗೆ ನೂರು ಪ್ರಶ್ನೆಗಳು. ಚಾರು ಏನಾಯಿತು? ರಿಷಿ ಇದೇನೋ ಗಾಯ? ಚಾರು ಹಣೆಗೆ ಬ್ಯಾಂಡೇಜ್ ಕಟ್ಟಿದೆ ಯಾಕೆ? ಏನೇ ಅಪಾಯ ಮಾಡಿಕೊಂಡೆ? ರಿಷಿ ನೀನಾದರೂ ಹೇಳೋ, ಚಾರು ಏನೇ ಮಾಡೋಕ್ಕೋಗಿದ್ದೆ? ರಿಷಿ ಎಲ್ಲಿ ಸಿಕ್ಕಳು ನಿಂಗೆ? ಎಂಬ ಸಾಲು ಸಾಲು ಪ್ರಶ್ನೆಗಳು ಬಂದವು. ಎಲ್ಲರಿಗೂ ಉತ್ತರ ಹೇಳ್ತೀನಿ, ಅದಕ್ಕೂ ಮೊದಲು ಅವಳನ್ನು ಮಲಗಿಸಿ ಬರುವೆ ಎಂದವ ಯಾರ ಮಾತಿಗೂ ಕಾಯದೆ ಮೆಟ್ಟಿಲ ಕಡೆಗೆ ನಡೆದ. ವಂಡರ್ ಊಟ ಎಂದ ಇನ್ನು ಕೆಳಗೆಯೇ ನಿಂತು. ನೀನು ಮಾಡಿಸ್ತೀನಿ ಅಂದರೆ ಬೇಕು ಎಂದಳು ಮುದ್ದಾಗಿ. ಅಣ್ಣನ ಕೈ ತುತ್ತು ಬೇಡವೆನ್ನಲೇಕೆ ಸಾಧ್ಯ ಅಮ್ಮ ಅಂದನಷ್ಟೆ. ಸುಧಾ ಅವರು ಊಟವನ್ನು ಕಲಸಿಯೇ ತಂದರು. ಅವರತ್ತ ನೋಡಿ ಟೆನ್ಷನ್ ಮಾಡ್ಕೋಬೇಡಿ ಎಂದವ ಅವಳಿಗೆ ತುತ್ತು ನೀಡಿದ. ಪೂರ್ತಿ ಖಾಲಿಯಾದ ಮೇಲೆ ಅವಳಿಗೆ ಮಾತ್ರೆಯನ್ನು ನುಂಗಿಸಿದ.
ನೀನು ರೂಮ್ ಬಿಟ್ಟು ಆಚೆ ಬರಬಾರದು ಸರೀನಾ ಎಂದವ ಅವಳನ್ನು ಮಲಗಿಸಿ ಅವಳು ಮಲಗುವವರೆಗೂ ಅಲ್ಲಿಯೇ ಇದ್ದು ತದನಂತರ ಹಾಲ್ಗೆ ಬಂದ. ಈಗ ಹೇಳು ರಿಷಿ, ಇದೇನು ತಮಾಷೆನಾ, ದಿನಕ್ಕೊಂದು ಗಾಯ ಅವಾಂತರ ಮಾಡ್ಕೊಂಡು ಬರ್ತಿದ್ದಾಳೆ ಎಂದರು ಧರಣಿ. ಇಲ್ಲ ಚಿಕ್ಕಮ್ಮ, ಇದು ಅವಳ ತಪ್ಪಲ್ಲ ಎಂದವ ಎಲ್ಲವನ್ನೂ ವಿವರಿಸಿದ. ಅಷ್ಟರಲ್ಲಿ ಅವನ ಫೋನ್ ಸದ್ದು ಮಾಡಿತು. ಹಲೋ ಚಿಕ್ಕಪ್ಪ, ಬಂದೆ ಎಂದವ ಕರೆ ತುಂಡರಿಸಿ ನಾನು ಇನ್ನರ್ಧ ಗಂಟೆಯಲ್ಲಿ ಬರ್ತೀನಿ ಎಂದು ಹೊರಟ. ಎಲ್ಲರಿಗೂ ತಿಳಿಯಿತು ಅವ ಹೊರಟಿರುವ ಕೆಲಸದ ಬಗೆಗೆ. ರಿಷಿ ನಾನೂ ಬರ್ತೀನಿ ಎಂದರು ಸತೀಶ್ಚಂದ್ರ. ಮಗಳೆಂದರೆ ಮುದ್ದು ಅವರಿಗೆ. ಮನೆಯ ಮುದ್ದಿನ ಮಗಳ ಮೇಲೆ ಕೈ ಇಟ್ಟವರ ಉಳಿಸುವ ಯಾವ ಯೋಚನೆಯೂ ಇಲ್ಲ. ಬೇಡ ಅಪ್ಪ, ನಾನು ಚಿಕ್ಕಪ್ಪ ನೋಡ್ಕೋತೀನಿ ಎಂದನವ. ಬರೋ ನಾನು ನಾನವರನ್ನು ನೋಡಲೇಬೇಕು ಎಂದ ಚಿರು. ತಂಗಿ ಎಂದರೆ ಅವನಿಗೂ ಮಮತೆಯೇ. ಬೇಡ, ನಿಮ್ಮೆಲ್ಲರ ಪರವಾಗಿ ಏನು ಮಾಡಬೇಕೋ ನಾನು ಮಾಡಿ ಬರ್ತೀನಿ, ವಂಡರು ಹುಷಾರು ಎಂದವ ಬಿರಬಿರನೆ ನಡೆದ. ಸರ್, ಆಪರೇಷನ್ ಆಗಿದೆ. ಆದರೆ ಅವರ ಕಾಲು ಮತ್ತೆ ತಲೆಗೆ ಪೆಟ್ಟು ಬಿದ್ದಿರೋದ್ರಿಂದ ಹೆಚ್ಚಿನ ಭರವಸೆ ನೀಡೋಕಾಗಲ್ಲ. ಬಟ್ ಪ್ರಾಣಕ್ಕೇನೂ ತೊಂದರೆ ಇಲ್ಲ. ದೇವರ ಮೇಲೆ ಭಾರ ಹಾಕಿ. ಡಾಕ್ಟರ್ ಬಂದು ನುಡಿದಾಗ ತಲೆ ಮೇಲೆ ಕೈ ಹೊತ್ತುಬಿಟ್ಟ ಋಷಭ್. ತನ್ನಿಂದಲೇ ಹೀಗಾಗಿದ್ದು ಎಂಬ ಪಶ್ಚಾತ್ತಾಪದಲ್ಲಿ ನೊಂದು ಹೋದ ಹುಡುಗ. ಸರ್, ನಾನು ಅವಳನ್ನು ನೋಡಬಹುದಾ ಎಂದು ಕೇಳಿದಾಗ ಅವನ ಕಣ್ಣೀರ ನೋಡಿ ಒಪ್ಪಿಗೆ ಕೊಟ್ಟರು. ಹೇ ಹುಚ್ಚಿ, ಪ್ರೀತಿ ನಿರೂಪಿಸೋಕೆ ಬೇರೆ ದಾರಿ ಇರಲಿಲ್ವಾ ನಿನಗೆ? ನೀನು ನನ್ನ ಪ್ರಾಣ ಕಣೆ. ನಿನಗೇನಾದರೂ ಹೆಚ್ಚು ಕಡಿಮೆ ಆದರೆ ನಾನಂತೂ ಬದುಕೋದಿಲ್ಲ ತಿಳ್ಕೊ. ನನ್ನ ಪರಿಸ್ಥಿತಿ ಒಮ್ಮೆ ಅರ್ಥ ಮಾಡ್ಕೋಬೇಕಲ್ವ ನೀನು? ಈ ಥರ ಮಲ್ಕೋದನ್ನು ನೋಡೋಕ್ಕಾಗಲ್ವೇ? ಬೇಗ ಎಚ್ಚರ ಮಾಡ್ಕೊ. ಕಣ್ರೆಪ್ಪೆಯಂತೆ ನೋಡ್ಕೋತೀನಿ. ಯಾರೇ ಅಡ್ಡ ಬಂದರೂ ನಿನ್ನೇ ಮದುವೆ ಆಗ್ತೀನಿ. ಪ್ಲೀಸ್ ಕಣ್ಣು ಬಿಡೆ ಎಂದು ರೋದಿಸಿದವನ ಕಣ್ಣ ನೀರಿಗೆ, ಪ್ರೀತಿಯ ಬೆದರಿಕೆಗೆ ಕಣ್ಣು ಬಿಟ್ಟಳು ತ್ರಿಷಾ. ಲವ್ you Rishabh ಎಂದಳು ಮೆಲ್ಲಗೆ. ಮಲಗಿರುವಂತೆಯೇ ತಬ್ಬಿ, ಇಂಥ ಹುಚ್ಚಾಟ ಯಾಕೆ ನಿಂಗೆ, ಸೆನ್ಸಿಲ್ವಾ, ಏನಾದರೂ ಆಗಿದ್ರೆ ಎಂದು ಅಳುವಾಗ ಇವಾಗಾದರೂ ಒಪ್ಕೋತೀಯಾ ಎಂದಳು ಮೆಲ್ಲಗೆ. ತಟ್ಟನೆ ಅವನ ಹಿಡಿತ ಬಿಗಿ ಮಾಡಿದ. ಸಾರಿ ಕಣೆ ಎಂದ. ಒಂದತ್ತು ನಿಮಿಷ ಇಬ್ಬರಲ್ಲೂ ಮಾತಿಲ್ಲ. ನಂತರ ಅಪ್ಪಂಗೆ ವಿಷಯ ತಿಳಿಸಿದ್ರಾ ಎಂದಳು ನಗುತ್ತಾ. ಹಾಂ, ಇವಾಗ ಫೋನ್ ಮಾಡಿದ್ದೆ. ನಿನ್ನ ಫೋನ್ ಹೊಡೆದು ಹೋಗಿದೆ. ಅಬಕಾರಿ ಸಚಿವರಲ್ವಾ, ಕಾಂಟ್ಯಾಕ್ಟ್ ಮಾಡಿದೆ ಎಂದ ಕಣ್ಣೊರೆಸಿಕೊಂಡ. ಪಾಪು ಎನ್ನುತ್ತಾ ಓಡಿ ಬಂದರು ರೂಪಾ. ತ್ರಿಷಾ ಏನೇ ಮಾಡ್ಕೊಂಡೆ ಎಂದು ಒಳಬಂದ ಗುರುರಾಜ್ ಋಷಭ್ ಕೊರಳಪಟ್ಟಿಗೆ ಕೈ ಹಾಕಿದರು. ಇಲ್ಲೇನೋ ಮಾಡ್ತಿದೀಯಾ, ನನ್ನ ಮಗಳನ್ನ ಈ ಸ್ಥಿತಿಗೆ ತಂದ ನಿನ್ನ ಸುಮ್ಮನೆ ಬಿಡೋಲ್ಲ ಎಂದರು. ಅರ್ಧ ಗಂಟೆ ಸವೆಸಬೇಕಿದ್ದ ದಾರಿಯ ಹತ್ತೇ ನಿಮಿಷದಲ್ಲಿ ಸಾಗಿ ಬಂದಿದ್ದ ರಿಷಿ. ಅವನ ಕೋಪದ ತೀವ್ರತೆ ಹೆಚ್ಚಿತ್ತು.
ರಿಷಿ ನಾನು ಆಗಲೇ ಟ್ರೀಟ್ಮೆಂಟ್ ಕೊಟ್ಟಿದೀನಿ. ಕಾನೂನಿಗೆ ಒಪ್ಪಿಸಬೇಕು. ಸೊ ಸಾಯೋ ಥರ ಇರಲಿ, ಸಾಯಿಸಬೇಡ. ಇನ್ನೂ ಮುಖ್ಯವಾದವ ಸಿಕ್ಕಿಕೊಂಡಿಲ್ಲ ಎಂದ ಯತೀಶ್ಚಂದ್ರರು ರೌಡಿಗಳ ರಿಷಿ ಜೊತೆ ಬಿಟ್ಟು ಹೊರಬಂದರು. ಅಷ್ಟೇ, ನನ್ ತಂಗೀನ ಮುಟ್ಟುವಷ್ಟು ಧೈರ್ಯ ಏನ್ರೋ ನಿಮಗೆ ಎಂದವನ ಹೊಡೆತಕ್ಕೆ ಸಿಲುಕಿ ತನ್ನ ತಂಗಿಯ ಮೈ ಮುಟ್ಟಿದವರ ಕೈ ಅಸ್ತಿತ್ವ ಕಳೆದುಕೊಂಡವು. ಮುಖ ವಿಕಾರವಾಗಿತ್ತು. ಇನ್ನೂ ಹೊಡೆದರೆ ಸತ್ತೇ ಹೋಗುವರು ಅನ್ನೋ ಹಂತದಲ್ಲಿ ಓಡಿ ಬಂದು ಬಿಡಿಸಿದರು ಪೊಲೀಸರು. ಸಾಕು ಬಾ ರಿಷಿ ಎಂದು ಅವನ ಕೈ ಹಿಡಿದು ಎಳೆದೊಯ್ದರು. ಉಳಿದ ಪಿಸಿಗಳು ಅವರನ್ನ ಹಾಸ್ಪಿಟಲ್ಗೆ ಕರೆದೊಯ್ದರು. ಭಾರ್ಗವ್ ಅವರಿಂದ ವಿಷಯ ತಿಳಿದು ಆಸ್ಪತ್ರೆಗೆ ಧಾವಿಸಿದ ಶ್ರೀ. ತನ್ನ ಚಾರುವನ್ನ ಮುಟ್ಟಿದ್ದಕ್ಕೋ ಅಥವಾ ಇದೊಂದು ಕೇಸೆಂಬ ಕಾರಣಕ್ಕೋ ಅವನ ಕೋಪ ಎಲ್ಲೆ ಮೀರಿತ್ತು. ನೀವೇನ್ರೋ ಚಾರು ಕೇಸಲ್ಲಿ ಬಂದಿರೋದು ಎಂದು ಗುಟುರು ಹಾಕಿದ. ಅದಾಗಲೇ ಅರೆ ಜೀವ ಆಗಿದ್ದವರು ಹೂಂ ಎಂದು ತಲೆ ಆಡಿಸಿದರು. ಹಗಲು ಹೊತ್ತಲ್ಲೇ ಈ ಥರ ಮಾಡೋಕೆ ಧೈರ್ಯ ಇದೆ ಅಂದರೆ ಮೆಚ್ಚಬೇಕು ಎಂದು ಚಪ್ಪಾಳೆ ತಟ್ಟಿದವ ಎಲ್ಲ ಕೇಳಿ ಇಲ್ಲಿ, ಇವರ್ಯಾರು ಗೊತ್ತಾ ಎಂದು ಆ ವಾರ್ಡ್ನಲ್ಲಿ ನೆರೆದವರೆಲ್ಲರ ಚಿತ್ತ ತನ್ನತ್ತ ಸೆಳೆದ ಶ್ರೀ. ನಮ್ ಥರ ರೋಗಿಗಳು ಎಂದರು ಹಿರಿಯರು. ಅಲ್ಲ, ತಾವು ಗಂಡಸು ಅಂತ ಪ್ರೂವ್ ಮಾಡೋಕೆ ಹೆಣ್ಣೊಬ್ಬಳ ಮೇಲೆ ಮಾಡಲು ಹೊರಟವರು ಎಂದ ಶ್ರೀ. ಅವನ ಮಾತಿನ ಧಾಟಿ ನೋಡಿಯೇ ಮೈ ನಡುಕ ಬಂದಿತ್ತು ರೌಡಿಗಳಿಗೆ. ಥೂ ಪಾಪಿಗಳ ಎಂದು ಎಲ್ಲ ಸೇರಿ ಉಗಿದರು. ಈಗ ನಾನು ಪೊಲೀಸ್ ಅಂತ ಪ್ರೂವ್ ಮಾಡ್ಬೇಕಲ್ವಾ ಅಜ್ಜಿ ಎಂದವ ತನ್ನ ಗನ್ ತೆಗೆದು ನೇರವಾಗಿ ಅವರಿಬ್ಬರ ಗುಪ್ತ ಜಾಗಕ್ಕೆ ಗುಂಡು ಹಾರಿಸಿದ ಶ್ರೀ. ಅವನ ಗನ್ ಶಬ್ದಕ್ಕೆ ಪೂರ್ತಿ ಆಸ್ಪತ್ರೆ ನಿಶ್ಶಬ್ದ. ಏನ್ ಸರ್ ಮಾಡಿದ್ದು ನೀವು ಎಂದು ಓಡಿ ಬಂದರು ಡಾಕ್ಟರೊಬ್ಬರು. ನೋಡಿ ಮಿಸ್, ಇವರು ನಿಮಗೆ ಮತ್ತು ಕೆಲವು ಪೇಷಂಟ್ಗಳಿಗೆ ಸಹ ಹೊಡೆದು ತಪ್ಪಿಸಿಕೊಳ್ಳೋಕೆ ಟ್ರೈ ಮಾಡಿದ್ರು. ಸೊ ಆಗ ನಾನು ಬಂದೆ. ನಂಗೂ ಹೊಡೆದು ಓಡ್ತಿದ್ರು. ನಾನು ನನ್ನ ಮತ್ತು ಆಸ್ಪತ್ರೆಯ ರಕ್ಷಣೆಗೆ ಫೈರ್ ಮಾಡಿದೆ ಎಂದ. ಕೆಲವು ನಿಮಿಷಗಳ ವಾಗ್ವಾದ ನಡೆದ ಮೇಲೆ ಅವರು ಬದುಕಿದ್ದು ಏನು ಪ್ರಯೋಜನ ಎಂದು ಒಪ್ಪಿಗೆ ಕೊಟ್ಟರು. ಅಲ್ಲೇ ಇದ್ದ ಔಷಧಿ ಬಾಟಲ್ ತೆಗೆದುಕೊಂಡು ತನ್ನ ಕೈ ಮೇಲೆ ಗಾಯ ಮಾಡಿಕೊಂಡ. ಶ್ರೀ ಏನ್ ಮಾಡಿದ್ರಿ ನೀವು ಎಂದು ಎಲ್ಲ ಮುಗಿದ ಮೇಲೆ ಓಡಿ ಬಂದರು ಭಾರ್ಗವ್. ಯೂ ಏನೋ ಮಾಡಿದೆ, ಇನ್ನೂ ಅವರಿಂದ ಮುಖ್ಯವಾದ ವಿಷಯ ತಿಳಿದಿಲ್ಲ ಎಂದು ರೇಗಿದರು ಯತೀಶ್ಚಂದ್ರ. ಅದಕ್ಕಾಗೇ ರಿಷಿ ಕೈಯಿಂದ ಕಾಪಾಡಿದ್ದು ಅವರು. ನನ್ ಮೇಲೆ ಅಟ್ಯಾಕ್ ಮಾಡಿದ್ರು ಸರ್, ಅದಕ್ಕೆ ನಾನು ಶೂಟ್ ಮಾಡಿದೆ ಎಂದ ಮುಗ್ಧನಂತೆ. ಯತೀಶ್ಚಂದ್ರ ಅವರು ಅವನನ್ನ ಸ್ಟೇಷನ್ಗೆ ಬರುವಂತೆ ತಿಳಿಸಿ ಬಿರಬಿರನೆ ನಡೆದರು. ಕೋಪದಲ್ಲಿ ಕುದಿಯುತ್ತಿದ್ದರವರು. ಆರಾಮಾಗಿ ಬರುತ್ತಿದ್ದವನ ಕಣ್ಣಿಗೆ ಐಸಿಯು ಒಳಗೆ ತನ್ನ ತಮ್ಮ ಮತ್ತು ಅವನ ಕೊರಳ ಪಟ್ಟಿಗೆ ಕೈ ಹಾಕಿದ ಗುರುರಾಜ್ ಕಂಡರು. ಕೋಪದಿ ಡೋರ್ ತೆಗೆದು ಒಳನುಗ್ಗಿದ. ಮತ್ತೆ ಸಿಗುವ. ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೆ ತಿಳಿಸಿ.